ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ಎಸ್, ಇವತ್ತು ನಮ್ಮ ಬುಲ್ಸ್ನ ಮ್ಯಾಚ್ ಡೇ ಗೇಮ್ ನನ್ನ ಪ್ರಕಾರ ಒಂದು ಮೂರರಿಂದ ನಾಲ್ಕು ದಿನ ಸಿಕ್ಕಾಪಟ್ಟೆ ಗ್ಯಾಪ್ನ ನಂತರ ನಮ್ಮ ಬುಲ್ಸ್ ಕಮ್ ಬ್ಯಾಕ್ ಮಾಡಲೇಬೇಕಾಗಿದೆ. Welcome back ಅಂತಲೇ ಹೇಳ್ಬೋದಾಗಿದೆ. ನಮ್ಮ ಬುಲ್ಸ್ ಇವತ್ತಿನ ಮ್ಯಾಚ್ ಆಗ್ತಿರೋದು ನಮ್ಮ ಬುಲ್ಸ್ ಜೊತೆಗೆ U Mumba ಅಂತಲೇ ಹೇಳ್ಬೋದಾಗಿದೆ. U Mumba ಯಾವ ರೀತಿ ಹೋದ ಮ್ಯಾಚ್ನ ಸೋತ್ಕೊಂಡು ಬರ್ತಿದೆ, ಅದೇ ರೀತಿ ನಮ್ಮ ಬುಲ್ಸ್ ಅಂತೂ ಎರಡಕ್ಕೆರಡು ಸೋತ್ಕೊಂಡು ಬರ್ತಿರೋದ್ರಿಂದ ಈ ಮ್ಯಾಚ್ ನಮ್ಮ ಬುಲ್ಸ್ಗಂತೂ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ನಮ್ಮ ಬುಲ್ಸ್ನ ಸ್ಟಾರ್ಟಿಂಗ್ ಸೆವೆನ್ ಬಗ್ಗೆ ನಾನು ನಿನ್ನೆ ತಿಳಿಸ್ಕೊಟ್ಟಿದ್ದೀನಿ, ಯಾವ ರೀತಿ ಸ್ಟಾರ್ಟಿಂಗ್ ಸೆವೆನ್ ಬರಬೇಕು ಅಂತ. ಅದೇ ರೀತಿಯಾಗಿ ಇವತ್ತು ಕೂಡ ತಿಳಿಸ್ತೇನೆ ಯಾವ ಯಾವ ಸ್ಟ್ಯಾಟಲ್ಲಿ ಯಾವ್ಯಾವ ಪ್ಲೇಯರ್ಸ್ಗಳು ಬರಬೇಕು ಅಂತ. ಅದೇ ರೀತಿಯಾಗಿ U Mumbaದ ಸ್ಟಾರ್ಟಿಂಗ್ ಸೆವೆನ್ ಯಾವ ರೀತಿ ಬರುತ್ತೆ ಅನ್ನೋದನ್ನು ನಾನು ನಿಮಗೆ ಇವಳು ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಯಾಕಪ್ಪ ಅಂತ ಹೇಳಿದ್ರೆ ನಮ್ಮ ಬುಲ್ಸ್ಗಂತೂ ಇವತ್ತು ಮಾಡು ಇಲ್ಲವೇ ಮಡಿ. ಯಾಕಪ್ಪ ಅಂತ ಹೇಳಿದ್ರೆ ಒಂದು ಪಾಯಿಂಟ್ ಅಂದರೆ ಒಂದು ಮ್ಯಾಚರು ವಿನ್ ಆಗಲೇಬೇಕು. ಆ ರೀತಿ ಕ್ರಿಟಿಕಲ್ ಕಂಡೀಷನ್ಗೆ ನಮ್ಮ ಬುಲ್ಸ್ ಬಂದಿದೆ ಅಂತಲೇ ಹೇಳ್ಬೋದಾಗಿದೆ. ಅದಕ್ಕಾಗಿ ಇವತ್ತಿನ ಮ್ಯಾಚ್ ಅಂತೂ ಸಿಕ್ಕಾಪಟ್ಟೆ ಮೋಸ್ಟ್ ಇಂಪಾರ್ಟೆಂಟ್ ಆಗುತ್ತೆ. ಅದೇ ರೀತಿಯಾಗಿ U Mumba, ಅದೇ ರೀತಿಯಾಗಿ ಬೆಂಗಳೂರು ಬುಲ್ಸ್ನ ಮ್ಯಾಚ್ ಟಿಪ್ಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಎಸ್ ಮ್ಯಾಚ್ ಕಡೆ ಹೋಗೋಕ್ಕಿಂತ ಮೊದಲೇದಾಗಿ ಚಾನಲ್ ವಿಸಿಟ್ ಮಾಡ್ತಾ ಹೊಸೊಬ್ಬರಾಗಿದ್ದರೆ ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡೋಂಥ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಹೋಗೋದಾದ್ರೆ ಮೊದಲೇದಾಗಿ ನಮ್ಮ ಬೆಂಗಳೂರು ಬುಲ್ಸ್ಗಿಂತ ಹೆಚ್ಚಿನದಾಗಿ U Mumbaದ ಸ್ಟಾರ್ಟಿಂಗ್ ಸೆವೆನ್ ಯಾವ ರೀತಿ ಬರುತ್ತೆ ಅಂತ ನೋಡೋದಾದರೆ, ಎಸ್ ಇವರಲ್ಲಿ ಮೇನ್ ಹಾಕೊಂಡು ಡಿಫೆನ್ಸ್ ಡಿಫೆನ್ಸಲ್ಲಿ ಮೇನ್ ಹಾಕೊಂಡು ಸುನಿಲ್ ಕುಮಾರ್, ಅದೇ ರೀತಿ ಪರ್ವೇಶ್ ಅವರು ಸಾಲಿಡ್ ಫಾರ್ಮಲ್ಲಿರೋದು. ಯಾವ ರೀತಿ ಗುಜರಾತ್ ಜೈಂಟ್ಸ್ ಮೇಲೆ ಸುನಿಲ್ ಕುಮಾರ್ ಸಿಂಗಲ್ ಹ್ಯಾಂಡೆಡ್ಲಿ ಟ್ಯಾಕಲ್ನ ಮಾಡಿದ್ರು, ಅದೇ ರೀತಿಯಾಗಿ U Mumba solid ಹಾಕೊಂಡಿದೆ. ಆದರೆ ಹೋದ ಮ್ಯಾಚ್ನ ಸೋತಿರೋದು ಅದು ಬೇರೆ ಪ್ರಶ್ನೆ ಆದರೂ ಕೂಡ, ಆದರೆ U Mumbaದಲ್ಲಿ ಸಿಕ್ಕಾಪಟ್ಟೆ ಯಂಗ್ಸ್ಟರ್ಸ್ಗಳದ್ದು ಹೆಚ್ಚಿನದಾಗಿ ಹಾವಳಿ ಅಂತಲೇ ಹೇಳ್ಬೋದಾಗಿದೆ. ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಆದರೂ ಕೂಡ ಡಿಫೆನ್ಸಲ್ಲಿ ಅದು ಹೇಳಿದ್ನಲ್ಲ ಪರ್ವೇಶ್, ಅದೇ ರೀತಿ ಸುನಿಲ್ ಕುಮಾರ್ ಅವರ ಮೇನ್ ಕವರ್ ಕಡೆ ಸ್ಟ್ರೆಂತ್ ಅಂತೂ ಸಾಲಿಡ್ ಇದೆ ಅಂತಲೇ ಹೇಳ್ಬೋದಾಗಿದೆ U Mumbaದಲ್ಲಿ ನೋಡ್ತಾ ಇರೋ ಮಟ್ಟಿಗೆ. ನನ್ನ ಪ್ರಕಾರ ಪ್ರಾಬಬಲ್ ಸ್ಟಾರ್ಟಿಂಗ್ ಸೆವೆನ್ನಲ್ಲಿ ಇವರಿಬ್ಬರೇ ಮೇನ್ ಅಟ್ರ್ಯಾಕ್ಷನ್ ಆಗಿರ್ತಾರೆ. ನಮ್ಮ ಬೆಂಗಳೂರು ಬುಲ್ಸ್ನ ಕಟ್ಟು ಹಾಕ್ಲಿಕ್ಕೂ ಕೂಡ ಇವರೇ ಮೇನ್ ಡಿಫೆನ್ಸಲ್ಲಿ ಮೇನ್ ಮೇಲ್ಗೈ ಆಗ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿ ಇವರ ರೈಡಿಂಗ್ ಡಿಪಾರ್ಟ್ಮೆಂಟ್ ಕಡೆ ಬರೋದಾದರೆ, ಎಸ್ ಇವರದಲ್ಲಿ ಮೇನ್ ಹಾಕೊಂಡು ಯಂಗ್ಸ್ಟರ್ಸ್ಗಳದ್ದೇ ರೈಡಿಂಗ್ ಡಿಪಾರ್ಟ್ಮೆಂಟು ಆ ರೀತಿ ಇದೆ. ನಮ್ಮ ಬೆಂಗಳೂರು ಬುಲ್ಸ್ ಅದೇ ರೀತಿ ಇವ್ರನ್ನ ಡಿ ಅಂದರೆ ಕಂಪ್ಯಾರಿಸನ್ ನೋಡ್ತಾ ಇರೋ ಮಟ್ಟಿಗೆ ಎರಡು ಟೀಮ್ ಕೂಡ ಯಂಗ್ಸ್ಟರ್ಸ್ಗಳನ್ನೇ ಆಳ್ ಒಳಗೊಂಡಿದೆ ಅಂತಲೇ ಹೇಳ್ಬೋದು ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ. ಮೇನ್ ರೈಡರ್ ಹಾಕೊಂಡು ಇಲ್ಲಿ ಅಜಿತ್ ಚೌಹಾನ್ ಅವರು, ಎಸ್ ಪ್ರತಿ ಮ್ಯಾಚಲ್ಲೂ ಕೂಡ ಸೂಪರ್ ಟೆನ್, ಅದೇ ರೀತಿಯಾಗಿ one of the best raider ಹಾಕೊಂಡು U Mumba ಪರವಾಗಿ, ಅದೇ ರೀತಿಯಾಗಿ U Mumbaದಲ್ಲಿ ಮೇನ್ ರೈಡರ್ ಹಾಕೊಂಡು ಕೂಡ ಅಜಿತ್ ಚೌಹಾನ್ ಅವರೇ ಮುನ್ನಡೆಸ್ತಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಮೇನ್ ರೈಡರ್ ಹಾಕೊಂಡು ಅಜಿತ್ ಚೌಹಾನ್ ಅವರು ಇರ್ತಾರೆ. ಅದೇ ರೀತಿ ಇವ್ರಿಗೆ ಸಪೋರ್ಟ್ ರೈಡರ್ ಹಾಕೊಂಡು ಎರಡು ಯಂಗ್ಸ್ಟರ್ಸ್ಗಳು, ಅದು ಯಾರ್ಯಾರು ಅಂತ ಹೇಳಿದ್ರೆ, ಎಸ್ ಹೋದ ಮ್ಯಾಚಲ್ಲಿ ಅನಿಲ್ ಜಸ್ತ್ ಅವರಿದ್ದರು, ಅದೇ ರೀತಿ ಜಫರ್ ದನೀಶ್ ಅವ್ರನ್ನ ನನ್ನ ಪ್ರಕಾರ ಟೈ ಬ್ರೇಕರಲ್ಲಿ ತಂದಿದ್ರು. ಇವಾಗ ನನ್ನ ಪ್ರಕಾರ ಮೊದಲೇ ಇಳಿಸುವಂಥ ಸಾಧ್ಯತೆ ಇದೆ. ಇವರಲ್ಲಿ ಮೇನ್ ರೈಡರ್ ಹಾಕೊಂಡು ಅಜಿತ್ ಚೌಹಾನ್ ಅವರಿದ್ದಾರೆ, ಅವ್ರಿಗೆ ಸಪೋರ್ಟ್ ರೈಡರ್ ಹಾಕೊಂಡು ಇಲ್ಲಿ ಅನಿಲ್ ಜಸ್ತ್ ಅವರು ಇರ್ತಾರೆ. ಅದೇ ರೀತಿಯಾಗಿ ರೈಟ್ ರೈಡರ್ ಹಾಕೊಂಡು ಇಲ್ಲಿ ಜಫರ್ ದನೀಸ್ ಅವರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಇವ್ರದ್ದು ಯಂಗ್ಸ್ಟರ್ಸ್ಗಳದ್ದೇ ರೈಡಿಂಗ್ ಡಿಪಾರ್ಟ್ಮೆಂಟು. ನೆಕ್ಸ್ಟಲ್ಲಿ ಕಾರ್ನರ್ಸ್ ಕಡೆ ಹೋಗೋ ಮಟ್ಟಿಗೆ ರಿಂಕು ಶರ್ಮಾ ಅವರು, ಅದೇ ರೀತಿ ಲೋಕೇಶ್ ಅವರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ.
ಕಾರ್ನರ್ಸ್ ಕಡೆ ನೋಡ್ತಾ ರೈಟ್ ಆ್ಯಂಡ್ ಲೆಫ್ಟ್ ಕಾರ್ನರ್ಸಲ್ಲಿ ನನ್ನ ಪ್ರಕಾರ ಇದು ಸ್ಟಾರ್ಟಿಂಗ್ ಸೆವೆನ್ ಅಂತೂ ಇಮ್ಮದು ಖಡಕ್ ಹಾಕ್ಕೊಂಡಿದೆ. ಇವರನ್ನ ಯಾವ ರೀತಿ ಮೆಟ್ಟು ಹಾಕ್ತಾರೆ ನಮ್ಮ ಬುಲ್ಸ್ ಅಂತೂ ಇವತ್ತು ಗೂಳಿಗಳಂತೂ ಹಂಡ್ರೆಡ್ ಪರ್ಸೆಂಟ್ ತಯಾರು ಹಾಕೊಂಡು ಬರೋದಂತೂ ಹೌದು. ಅದೇ ರೀತಿ ನಮ್ಮ ಬೆಂಗಳೂರು ಬುಲ್ಸ್ನ ಸ್ಟಾರ್ಟಿಂಗ್ ಸೆವೆನ್ ಕಡೆ ಬರೋದಾದರೆ ಎಸ್ ಮೇನ್ ರೈಡರ್ ಹಾಕೊಂಡು ಇಲ್ಲ ಹಂಡ್ರೆಡ್ ಪರ್ಸೆಂಟ್ ಆಕಾಶ್ ಶಿಂದೆ ಅವರು ಹಂಡ್ರೆಡ್ ಪರ್ಸೆಂಟ್ ಇರ್ತಾರೆ. ಯಾಕಪ್ಪ ಅಂತ ಹೋದ ಮ್ಯಾಚ್ ಒಂದು ಪರ್ಫಾರ್ಮೆನ್ಸ್ ಅಷ್ಟೇ ಬಿಟ್ಟರೆ ಅದಕ್ಕೂ ಹೋದಲ್ಲೇ ಒಳ್ಳೇದಾಗಿ ಕ್ಲಿಕ್ ಆಗಿದ್ದರು. ದಬಂಗ್ ದಿಲ್ಲಿ ನಿನ್ನೆ ಪುಣೇರಿನೇ ಸೋಲ್ಸಿರೋದು, ಕೊನೆಯಲ್ಲಿ ಯಾವ ರೀತಿ ಆಯಿತು ನಿನ್ನೆ ಮ್ಯಾಚನ್ನ ಬಿಟ್ಟಾಕಿ ಬಿಡು. ಇವತ್ತಿನ ಮ್ಯಾಚ್ ಕಡೆ ಬರೋ ನಮ್ಮ ಬೆಂಗಳೂರು ಬುಲ್ಸ್ಗೆ ಮೇನ್ ಹಾಕ್ಕೊಂಡು ಇವತ್ತು ಆಕಾಶ್ ಶಿಂದೆ ಅವರು ಮೇನ್ ರೈಡರ್ ಹಾಕೊಂಡಿರ್ತಾರೆ. ಅದೇ ರೀತಿ ಅವ್ರಿಗೆ ಸಪೋರ್ಟ್ ರೈಡರ್ ಹಾಕೊಂಡಿರ್ತಾರೆ ಅಲ್ ರಿಜಾ ಮಿರ್ಜಾಯಿ ಅವರು. ಎಸ್ ಇರಾನಿ ಆಟಗಾರ, ಕೇಮ್ ಆಲ್ರೌಂಡರ್ ಅಂತಲೇ ಹೇಳ್ಬೋದಾಗಿದೆ. ಇದು ನನ್ನ ಪ್ರಕಾರ ಎರಡು ಸ್ಟ್ರಾಂಗ್ ರೈಡಿಂಗ್ ಡಿಪಾರ್ಟ್ಮೆಂಟ್ ಆಯಿತು. ಅದೇ ರೀತಿಯಾಗಿ ಮತ್ತೊಬ್ಬ ಸಪೋರ್ಟ್ ರೈಡರ್ ಹಾಕೊಂಡು ಆಶೀಶ್ ಮಲ್ಲಿಕ್ ಅವರು. ಎಸ್ ಇವರು ಪ್ರತಿ ಮ್ಯಾಚಲ್ಲೂ ಕೂಡ ತಮ್ಮಿಂದ ಆಗುವಂಥ ಎಲ್ಲ ಎಫರ್ಟ್ಸ್ಗಳನ್ನು ಹಾಕ್ತಿದ್ದಾರೆ. ಬುಲ್ಸ್ಗೆ ಒಂಥರ ಸೆಕೆಂಡ್ ರೈಡರ್ ಹಾಕ್ಕೊಂಡು ಸಿಕ್ಕಾಪಟ್ಟೆ ಸ್ಟ್ರೆಂತ್ನ ತಂದುಕೊಡ್ತಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಕ್ವಿಕ್ ರೈಡ್ಸ್ಗಳನ್ನು ಅದೇ ರೀತಿಯಾಗಿ ಒಳ್ಳೆ ಕಿಕ್ಸ್ಗಳನ್ನು ಮೇನಾಗಿ ಹೊಡಿತಾರೆ ಇವರು ಆಶೀಶ್ ಮಲ್ಲಿಕ್ ಅವರು. ನನ್ನ ಪ್ರಕಾರ ಒಳ್ಳೇದು ಹಾಕೊಂಡಿದ್ದಾರೆ ರೈಡಿಂಗ್ ಡಿಪಾರ್ಟ್ಮೆಂಟ್ ಇವ್ರದ್ದು. ನಮ್ಮ ಮುಂಬ ಯು ಮುಂಬ ಅದೇ ರೀತಿ ಬುಲ್ಸ್ದು ನೋಡ್ತಾ ಇದ್ದರೆ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಕಂಪ್ಯಾರಿಸನ್ ಎಲ್ಲ ಎರಡು ಟೀಮ್ ಕೂಡ ಸಾಲಿಡ್ ಹಾಕೊಂಡಿದೆ. ರೈಡಿಂಗ್ ಡಿಪಾರ್ಟ್ ಅದು ಕೂಡ ಯಂಗ್ಸ್ಟರ್, ಇದು ಕೂಡ ಯಂಗ್ಸ್ಟರ್ಸ್ಗಳ ಹಾವಳಿ. ಡಿಫೆನ್ಸ್ ಕಡೆ ನೋಡ್ತಾ ಇರೋ ಮಟ್ಟಿಗೆ ನಮ್ಮ ಕಡೆಗೆ ಯೋಗೀಶ್ ಅವರು ಫಾರ್ಮ್ಗೆ ಬರಲೇಬೇಕಾಗಿದೆ. ಯೋಗೀಶ್ ಅವ್ರ ಮೇಲೆ ಹೆಚ್ಚಿನದಾಗಿ ಎಕ್ಸ್ಪೆಕ್ಟೇಷನ್ ಇಟ್ಟಿರುವಂಥ ಬುಲ್ಸು ಅದನ್ನು ರೀಚ್ ಮಾಡಲೇಬೇಕು ಯೋಗೀಶ್ ಅವರು ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಅಂಕುಶ್ ಅವರು ಅಂಕುಶ್ ಅವರು ಕ್ಯಾಪ್ಟನ್ ಆಗಿರ್ತಾರೆ. ಅದೇ ರೀತಿ ಫಸ್ಟ್ ಮ್ಯಾಚಲ್ಲಿ ಒಳ್ಳೆ ಹೈಫೈನ ತೆಗೆದಿದ್ರು. ಸೆಕೆಂಡ್ ಮ್ಯಾಚಲ್ಲಿ ಸ್ವಲ್ಪ ಸೈಲೆಂಟ್ ಆದರೂ ಕೂಡ ಸ್ವಲ್ಪ ಡಿಫೆನ್ಸಲ್ಲಿ ಒಂದು ಹತ್ತು ಪಾಯಿಂಟ್ ಅದು ನಮ್ಮ ಬುಲ್ಸ್ ತೆಗೆಯುವಷ್ಟು ಕೇಪಬಿಲಿಟಿ ಆಗಲೇಬೇಕು ಅಂತ ಅನ್ನಿಸ್ತಾ ಇದೆ. ರೈಡಿಂಗಲ್ಲಿ ಮೋಸ್ಟ್ ಆಫ್ the points ಬಂದರೂ ಕೂಡ ಡಿಫೆನ್ಸಲ್ಲಿ ಹೆಚ್ಚಿನದಾಗಿ ಒಂದು ಹತ್ತು ಪಾಯಿಂಟ್ಸು ಹೆಚ್ಚಲ್ಲ, ಒಂದು ಹತ್ತು ಪಾಯಿಂಟ್ಸ್ ಹೆಂಗಾದರೂ ತೆಗೆಯುವಂಥ ಕೇಪಬಿಲಿಟಿ ಆಗಬೇಕು. ಅದೇ ರೀತಿಯಾಗಿ ಕವರ್ ಕಡೆ ನೋಡ್ತಾ ಇರೋ ಮಟ್ಟಿಗೆ ಒಂದು ಕಡೆ ಸಂಜಯ್ ಅವರು ಇರ್ತಾರೆ. ಮತ್ತೊಂದು ಪ್ರಾಬಬಲ್ ಚೇಂಜ್ ಏನಪ್ಪ ಅಂತ ಹೇಳಿದ್ರೆ ಧೀರಜ್ ಅವ್ರನ್ನ ತೆಗೀಲೇಬೇಕು. ಧೀರಜ್ ಅವ್ರನ್ನ ತೆಗೆದು ಸುಮಿತ್ ಅವ್ರನ್ನ ಹಾಕೋಬೋದು ಅಥವಾ ಚಂದನಾಯಕ್ ಅವ್ರನ್ನ ಹಾಕೊಳ್ಬಹುದು, ಅಥವಾ ಎಷ್ಟು ಜನ ಸಚಿನ್ ಅವರಿದ್ದಾರೆ, ಸುಹಾಸ್ ಅವರಿದ್ದಾರೆ, ಎಲ್ಲರೂ ಕೂಡ ಇದ್ದಾರೆ. ನನ್ನ ಪ್ರಕಾರ ಧೀರಜ್ ಅವ್ರನ್ನ ಒಬ್ಬರನ್ನ ತೆಗಿಲೇಬೇಕು ಅನ್ನುವಷ್ಟು ಧೀರಜ್ ಅವರು ಕಳಪೆ ಫಾರ್ಮಲ್ಲಿ ಇದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ಅವ್ರನ್ನ ತೆಗೆದ್ರೆ ನಮ್ಮ ಬುಲ್ಸ್ಗೆ ಒಳ್ಳೇದಾಗತ್ತೆ. ನೋಡೋ ಬಿ ಸಿ ರಮೇಶ್ ಅವ್ರು ಯಾವ ರೀತಿ ಮಾಡ್ಕೊಂಡು ಬರ್ತಾರೆ ಅಂತ ಸ್ಟಾರ್ಟಿಂಗ್ ಸೆವೆನ್ನ. ನನ್ನ ಪ್ರಕಾರ ಅವ್ರನ್ನ ತೆಗಿಲೇಬೇಕು. ಪ್ರಾಬಬಲ್ ಲೆವೆನಲ್ಲಿ ಅದೊಂದೇ ಚೇಂಜಸ್ ಆಗಬೇಕು. ಅಥವಾ ಅಲ್ಲಿ ಮೇನ್ ರೈಡರ್ನ ಹಾಕರು ಓಕೆ. ಯಾಕಪ್ಪ ಅಂತ ಹೇಳಿದ್ರೆ ಡಿಫೆನ್ಸಲ್ಲಿ ಸ್ವಲ್ಪ ವೀಕ್ ಇದ್ದರೂ ಕೂಡ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಒಳ್ಳೇದಾಗಿದ್ದರೆ ಟೈ ಬ್ರೇಕರಲ್ಲೂ ಮೇನ್ ಹಾಕೊಂಡು ಆಲ್ರೌಂಡರ್ಸ್ಗಳ ಹೋಗೋದು ಹೌದು. ಆದರೆ ಒಬ್ಬ ಡಿಫೆಂಡರ್ಸ್ ಎಸ್ ಕಾರ್ನರ್ಸ್ಗಳಲ್ಲಿ ಇರೋ ಒಂದು ಪಾಯಿಂಟ್ಸ್ನ ಲೀಕ್ಔಟ್ ಮಾಡೋದು ಕೂಡ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಮೇನ್ ಹಾಕ್ಕೊಂಡು ಪ್ರತಿ ರೈಡಲ್ಲೂ ಪಾಯಿಂಟ್ಸ್ನ ತರು, ಬೋನಸ್ ವಿತ್ ಪಾಯಿಂಟ್ನ ತರುವಂಥ ಕೇಪಬಿಲಿಟಿ ಇರಬೇಕಾಗತ್ತೆ. ಅದಕ್ಕೆ ಗಣೇಶ್ ಅವ್ರನ್ನ ಹಾಕೊಂಡು ಬಂದರೆ ಹೈಟ್ ಅಡ್ವಾಂಟೇಜು ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದಾಗಿದೆ. ನಿನ್ನೆ ಅಂತೂ ಮೇನ್ ಹಾಕ್ಕೊಂಡು ಗೋಲ್ಡನ್ ರೈಡ್ಗಲ್ಲ ದಬಂಗ್ ದಿಲ್ಲಿ ಅದೇ ರೀತಿ ಪುಣೇರಿ ಪಲ್ಟನ್ಸ್ ಮ್ಯಾಚು ಈಸಿಯಾಗಿ ಪುಣೇರಿ ವಿನ್ ಆಗುವಂಥ ಮ್ಯಾಚ್ ತಮ್ಮ ಕೈಯಾರೆ ತಾವು ಕೈ ಚೆಲ್ಕೊಳ್ತು ಅಷ್ಟೇ ಬಿಟ್ಟರೆ ಮತ್ತೇನು ಹೇಳಲಿಕ್ಕಾಗಲ್ಲ. ದಬಂಗ್ ದಿಲ್ಲಿ ಈಸಿಯಾಗಿ ವಿನ್ ಆಯಿತು ಆಶು ಮಲ್ಲಿಕ್ ಅವರು ಸಾಲಿಡ್ ಕೊನೆಯ ರೈಡಿಂದ.
ಏನು ಮಾಡಲಿಕ್ಕೂ ಬರೋದಿಲ್ಲ. ನಿನ್ನೆ ಅಂತೂ ದಬಂಗ್ದಲ್ಲಿ ವಿನ್ ಆಯಿತು. ಅದೇ ರೀತಿ ಇವತ್ತು ನಮ್ಮ ಬೆಂಗಳೂರು ಬುಲ್ಸ್, ಅದೇ ರೀತಿ you ಮುಂಬಾದಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಇವತ್ತಾದರೂ ವಿನ್ ಆಗಲೇಬೇಕು, ಆ ರೀತಿ ಕಂಡೀಷನಲ್ಲಿದೆ. ನನ್ನ ಪ್ರಕಾರ ವಿನ್ ಆಗುತ್ತೆ ನಮ್ಮ ಬುಲ್ಸ್ ಇವತ್ತಿನ ಮ್ಯಾಚ್ you Mumba ಜೊತೆ. ನೋಡ್ತಾರೆ ಮಟ್ಟಿಗೆ ಈಸಿ ಇರಲ್ಲ, ನಮ್ಮ ಬುಲ್ಸ್ಗಂತೂ ಸಿಕ್ಕಾಪಟ್ಟೆ ಕಷ್ಟ ಇರುತ್ತೆ ಅಂತ ಹಂಡ್ರೆಡ್ ಪರ್ಸೆಂಟ್ ಹೌದು. ನೋಡುವ ಯಾರು ವಿನ್ ಆಗ್ತಾರೆ ಅಂತ. ಇದಿಷ್ಟು you Mumba versus ನಮ್ಮ ಬೆಂಗಳೂರು ಬುಲ್ಸ್ನ ಮ್ಯಾಚ್ ಡೇ ಪ್ರಿವ್ಯೂ ಆಗಿತ್ತು. ನಿಮಗೆ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಪಿ ಕೆ ಎಲ್ ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.